Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ್ರಿ ಕುಣಿ ಕಬ್ಬು, ಕುಣಿ ಗಬ್ಬ ಹೆಂಗೆ ಹಚ್ತಾರು, ಏನೇನು ಪ್ರೊಸೀಜರ್ ಐತಿ, ಹೆಂಗೆ ಅಳತಿ ಮಾಡಬೇಕು, ಹೆಂಗೆ ಕಬ್ಬ ಹಚ್ಕೋಬೇಕು, ಅದ್ರಾಗ ಏನೇನು ಗೊಬ್ಬರ ಮಾಡಬೇಕು, ಪೂರಾ ಸಾವಯವದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ಫುಲ್ ಒಂದಿಟ್ಟು ದೊಡ್ಡದಾಗಬಹುದು. ಈ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನಿಮಗೂ ಏನಾರ ಸ್ವಲ್ಪ ಐಡಿಯಾ ಸಿಗ್ತೈತಿ. ಕುಣಿಗಬ್ಬ ಹೆಂಗೆ ಹಚ್ಚಬೇಕು, ಹೆಂಗೆ ಇಳುವರಿ ತಕ್ಕೋಬೇಕಂತ ಪೂರಾ ಅಪ್ ಟು ಹಚ್ಚಿ ನೀರು ಹಾಕುವವರೆಗೆ ನಿಮಗೆ ತೋರಿಸ್ತೇನೆ ರೀ. ವಿಡಿಯೋ ನೋಡೋಕ್ಕಿಂತ ಮೊದಲು ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ರಂದ್ರೆ ಟಕ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ನಿಮ್ಗೆ ಯಾವ ಬೇಕಾ ವಿಡಿಯೋ ಈ Wali Village Life Kannada ವ್ಲಾಗ್ದಾಗ ಸಿಗ್ತಾವ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಆದ್ರ ಪೂರ್ತಿ ವಿಡಿಯೋ ನೋಡ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಇದು ನಾಲ್ಕು ಗುಂಟೆ ಹೊಲ ಐತ್ರಿ. ಇದು ನಾಲ್ಕು ಗುಂಟೆದಾಗ ಎಷ್ಟು ಕುಣಿ ಕುಂಡ್ತಾವು, ಅದಕ್ಕೆ ಏನೇನು ಸಾಮಾನು ಐತೆ ಅಂದ್ರ ಇಲ್ಲಿ ನೋಡ್ರ, ಒಂದು ಬುಟ್ಟಿ. ಈ ಬುಟ್ಟಿ ಅದಕ್ಕೆ ಬೇಕು ಅನ್ನೋದ ಹಿಂದಾಡೆ ತೋರಿಸ್ತೇನ್ರಿ ನಿಮಗ. ಒಂದು ಪೂಟ್ ಪಟ್ಟಿ, ಇದು ಜೋಳದ ಹಿಟ್ಟ. ಈ ಪೂಟ್ ಪಟ್ಟಿ ಯಾಕೆ ತೋರ್ಸಾತನ್ರಿ, ನಮ್ಮ ಕೈಯಿಂದ ಒಂದು ಪೂಟ್ ಲೆಕ್ಕ ಹೆಂಗೆ ಮಾಡೋದ. ಇಲ್ಲಿ ನೋಡ್ರದ, ಇಲ್ಲಿ ಕರೆಕ್ಟಾಗಿ ಹಿಡ್ದ ಈ ದಂಡಿ ಹಿಡಿದ್ರ ಈ ಎರಡು ಬಳ್ಳ, ಈ ಎರಡು ಬಳ್ಳು ಕೂಡ್ರ ಇದು ಒಂದು ಪೂಟ್ ರೀ. ಎಷ್ಟ್ರಿ ಇದೊಂದು ಪೂಟ್. ಈ ಲೆಕ್ಕಲೆ ನಾವು ನಾವು ಎಷ್ಟು ಪೂಟ್ ನಾವು ಕುಣಿಗಬ್ಬ ಮಾಡ್ತೇವೆ, ಎಷ್ಟು ಪೂಟ್ ನಮಗೆ ಬೇಕು ಅನ್ನೋದು ಆ ಥರ ತಕ್ಕಂಗೆ ಒಂದು ಬಡಿಗೆ ಕಟ್ ಮಾಡ್ಕೊಂಡು ನಾವು ಕೆಲಸ ಮಾಡ್ಕೋಬೋದು ರೀ. ಆಯ್ತು ರೀ, ಇದೊಂದು ಪೂಟ್ ಅಂದ್ರೆ ಕರೆಕ್ಟಾಗಿ ಇಟ್ಟು ಹಿಡಿದ್ರೆ ಒಂದು ಪೂಟ್ ಆಗ್ತದೆ ರೀ. ಇಲ್ಲಿ ನೋಡ್ರದ, ಇಲ್ಲಿ ಮಾರ್ಕಿಂಗ್ ಮಾಡೇನ್ರಿ. ಇಲ್ಲಿ ಫಸ್ಟ್ ಮಾರ್ಕಿಂಗ್ ಐತಿ. ಈ ದಂಡಿಂದ ಹಿಡಿದ ಈ ದಂಡಿ ತಕ ಐದು ಪೂಟ್ ಐತ್ರಿ. ಐದು ಪೂಟ್ ಬೈ ಐದು ಪೂಟ್ ನಾ ಮಾಡುದ್ರಿ. ಐದು ಪೂಟ್ ಇಲ್ಲಿಂದ ರೀ ಅಲ್ಲಿ ತಕ ನಾವು ಮಾರ್ಕಿಂಗ್ ಮಾಡೇವು. ಇಲ್ಲಿ ಬರ್ರಿ, ಇಲ್ಲಿ ತೋರಿಸ್ತಾನ ನಾ ಮಾರ್ಕಿಂಗ್ ಹೆಂಗೆ ಮಾಡೇನು. ಇಲ್ಲಿ ನೋಡ್ರದ, ಐದು ಪೂಟಿಗೆ ಒಂದೊಂದು ಕಟ್ಟಿಗೆ ಆಗಲಿ ಏನ ನಿಮ್ಮ ಮಳಿನ ಆಗಲಿ ಕರೆಕ್ಟ್ ಹಾಕಬೇಕ್ರಿ. ಇದು ಐದು ಪೂಟ್ ಐತ್ರಿ. ಐದು ಪೂಟಿಗೆ ಬೈ ಐದು ಪೂಟನ ಅಲ್ಲಿ ಅಲ್ಲೇ ನಾನು ಇದನ್ನ ಹಿಟ್ಟು ಇಟ್ಕೋತ ಹೋಗ್ತೇನೆ ರೀ. ಇದನ್ನ ಹೆಂಗೆ ಮಾರ್ಕಿಂಗ್ ಮಾಡ್ತ ಅನ್ನೋದು ನಿಮ್ಗೆ ತೋರಿಸ್ತೇನೆ ರೀ. ಆ ದಂಡಿಂದ ಹಿಡಿದು ಇಲ್ಲಿ ತನಕ ಐದು ಪೂಟ್ ಐತ್ರಿ. ಇನ್ನು ಇಲ್ಲಿಂದ ಹಿಡಿದ ಐದು ಪೂಟ್ ಕರೆಕ್ಟ್ ನಾ ತೋರ್ಸ್ಕೋತ ಹೋಗ್ತೇನೆ ರೀ. ಎಲ್ಲ ಮಾರ್ಕಿಂಗ್ ಆದ ಬಳಿಕ ನಿಮಗೆ ಡಿಕ್ಲೇರ ತೋರಿಸ್ತೇನೆ ರೀ. ಆಯ್ತು ರೀ ರೈತ ಬಂದವ್ರೆ, ಇಲ್ಲಿ ನೋಡ್ರಿ, ಎಲ್ಲೆಲ್ಲಿ ಮಾರ್ಕಿಂಗ್ ಮಾಡೇನಿಲ್ಲ ಅಲ್ಲೆಲ್ಲೇ ನಾ ಇಟ್ಕೋತ ಹೊಂಟೇನ್ರಿ. ಐದು ಪೂಟಿಗೆ ಒಂದು ಮಾರ್ಕಿಂಗ್ ಮಾಡೇನ್ರಿ. ಎಷ್ಟ್ರಿ? ಐದು ಪೂಟಿಗೆ ಒಂದು ಮಾರ್ಕಿಂಗ್ ಮಾಡೇನು. ಈ ಐದು ಪೂಟಿಗೆ ಒಂದೊಂದು ಮಾರ್ಕಿಂಗ್ ಮಾಡ್ಕೋತ ಹೊಂಟೇನ್ರಿ. ಕಬ್ಬ ಹಚ್ಚೋದೇನು ಮಹತ್ವ ಇಲ್ರಿ, ಇದು ಮಾರ್ಕಿಂಗ್ ಮಾಡ್ಕೋದು ಮಹತ್ವ ಐತಿ. ಇದನ್ನ ಪೈಲ ನೋಡ್ಬೇಕ್ರಿ. ಅದಕ್ಕೆ ನಿಮಗೆ ಈ ಪೂರ್ತಿ ತೋರ್ಸಾತನು, ಯಾರು ಹಂಗ ಬಿಟ್ಟು ಮುಂದೆ ಹೋಗಾಕ ಹೋಗ್ಬೇಡ್ರಿ.
ರೈತ ಬಾಂಧವ್ರೆ, ನಾವು ಮಾರ್ಕಿಂಗ್ ಮಾಡೋದು ನೀವು ನೋಡ್ಕೋತಾ ಇದ್ದೀರಿ. ಈಗ ನಿಮಗೆ ಹೇಳಾಕತ್ತ ನಾನು, ದಂಡಿಗೆ ಐದು ಫೂಟ್ ಬಿಟ್ಟನು, ಈ ಕಡೆ ದಂಡಿಗೆ ಐದು ಫೂಟ್ ಬಿಟ್ಟನು, ಎಲ್ಲಾ ಕೂಡಿಕೆಸಿಂದ ಇದಕ್ಕೆ ಒಂದ್ ನೂರ ಐವತ್ನಾಲ್ಕು ಕುಣಿ ಕುಣ್ತಾವ್ರಿ. ಅಂದ್ರೆ ಹಿಂಗ ಅಡಾಗಲಕ್ಕ ಹನ್ನೊಂದು ಕುಣಿ ಕೂತಾವ್ರಿ, ಹಿಂಗ ಹದಿನಾಲ್ಕು ಕುಣಿ ಕೂತಾವ. ಎಲ್ಲಾ ಟೋಟಲ್ ಮಾಡಿ ನೋಡಿದಾಗ ಒಂದ್ ನೂರ ಐವತ್ನಾಲ್ಕು ಕುಣಿ ಕೂತಾವ್ರಿ. ಒಂದ್ ನೂರ ಐವತ್ನಾಲ್ಕು ಕುಣಿ ಕೂತಾಗ ಅವ್ನ ಹೆಂಗ ಮಾರ್ಕಿಂಗ್ ಮಾಡ್ಕೋಬೇಕು ಅನ್ನು ತೋರಿಸ್ತೇನ್ರಿ. ಈ ರೀತಿ ಪ್ಲಸ್ ಮಾರ್ಕ್ ಹಾಕೋಬೇಕ್ರಿ. ಈ ರೀತಿ ಪ್ಲಸ್ ಮಾರ್ಕ್ ಹಾಕೊಂಡ್ವಿ ಅಂದ್ರೆ ಈ ನಡು ಉಳಿತ್ರಿ. ಇದು ಎರಡು ಫೂಟ್ ಬುಟ್ಟಿ ಐತ್ರಿ. ಈ ಬುಟ್ಟಿ ಏನ್ ಮಾಡ ಕರೆಕ್ಟ್ ನಟ್ ನಡುವ ಇಟ್ಟ ಇದಕ್ಕ ನಾವ ಸುತ್ತರಿಗೆ ಹಾಕೋಬೇಕ್ರಿ. ಈ ರೀತಿ ನಾವು ಸುತ್ತರಿಗೆ ಹಾಕೊಂಡ್ವಿ ಅಂದ್ರೆ ನಮ್ಗ ರಿಂಗ್ ತಯಾರಾತ್ರಿ. ಆತಿಲ್ರಿ? ಈ ರೀತಿ ರಿಂಗ್ ತಯಾರು ಮಾಡ್ಕೊಂಡ್ರೆ ಈ ಕರೆಕ್ಟ್ ಇದನ್ನ ನಡುವು ಮಾಡಿ ಈ ರೀತಿ ಹಾಕಿದ್ವು ಅಂದ್ರ ನಮ್ಮ ರಿಂಗ್ ತಯಾರಾದ್ರಿ. ಇವೆಲ್ಲ ನಿಮ್ಗೆ ತೋರ್ಸಾಕ್ರಿ ಪೂರಾ ಹೊಲ ತುಂಬಂದು ತೋರ್ಸಾಕ ಆಗುದಿಲ್ಲ. ಒಂದ್ ಎರಡು ನಿಮಗೆ ಮಾಡಿ ತೋರ್ಸಾತ ನಾನು. ಈ ರೀತಿ ನಾವು ಮಾಡ್ಕೊಂಡ್ವಿ ಅಂದ್ರ ಮಾರ್ಕಿಂಗ್ ಕಂಪ್ಲೀಟ್ ರೀ. ಇನ್ನು ಹಡ್ಡಾಕ್ ರೆಡಿ. ಆದ್ರೆ ಈ ತೆಗ್ಗ ಎಷ್ಟು ಹಡ್ಕೋಬೇಕು? ಕಮ್ ಸೆ ಕಮ್ಮ ದೀಡ್ ಪೂಟ್ ತೆಗ್ಗ ತೆಗಿಬೇಕ್ರಿ. ದೀಡ್ ಪೂಟ್ ತೆಗ್ಗ ತೆಗೆದ ಬಳಕ ನಾ ಅದ್ರಾಗ ಹೆಂಗ ಗೊಬ್ಬರ ಹಾಕೋತನು, ನಾ ಏನ್ ಮಾಡ್ತನು ಅನ್ನೋದ ಮುಂದಿನ ಪ್ರೊಸೀಜರ್ ನಿಮಗೆ ತೋರಿಸ್ತೇನ್ರಿ. ಆಯ್ತ್ರಿ ವೀಕ್ಷಕರೇ, ಇನ್ನೊಮ್ಮೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ರೀತಿ ಇಟ್ಕೊಂಡ ಈ ರೀತಿ ರೌಂಡ್ ಮಾರ್ಕ್ ಹಾಕೋದ್ರಿ. ಸುಮ್ಮ ಆ ಕಡೆ ಈ ಕಡೆ ಆಗೋದು ಬ್ಯಾಡ ಅಂತ ಹೇಳಿ ಇದನ್ನ ನಾ ಮಾಡಿ ನಿಮಗೆ ತೋರ್ಸಾತೇನ್ರಿ. ಆಲ್ರೆಡಿ ಇಲ್ಲೊಂದು ಹಾಕಿದೇವ್ರಿ, ಇಲ್ಲಿ ಹಾಕ್ತೇನ್ರಿ. ಈ ರೀತಿ ಒಂದ ನಾವು ಜುಗಾಡ್ ಮಾಡ್ಕೊಳ್ದ್ರಿ ವೀಕ್ಷಕರೇ. ಇಲ್ಲಿ ನೋಡ್ರಿ, ಈ ರೀತಿ ರೌಂಡ್ ಮಾಡ್ಕೊಂಡ್ವಿ ಅಂದ್ರ ಎಲ್ಲದಕ್ಕೂ ಪ್ಲಸ್ ಮಾರ್ಕ್ ಹಾಕುದ, ಹಾಕಿ ಈ ರೀತಿ ರೌಂಡ್ ಅಪ್ ಮಾಡ್ಕೊಳ್ದ ಅಂತ ದೀಡ್ ಪೂಟ್ ತೆಗ್ಗ ನಾವು ತಕ್ಕೊಳುದ್ರಿ. ನಾನು ಐದು ಫೂಟ್ ಬೈ ಐದು ಫೂಟ್ ಇಟ್ಟನ್ರಿ. ಐದು ಫೂಟ್ ಉದ್ದ, ಐದು ಫೂಟ್ ಅಡಾಗಲ. ಈಗ ಇಟ್ಕೊಂಡ ಅಂದ್ರೆ ಎರಡು ಫೂಟ್ ಅಡಾಗಲ, ದೀಡ್ ಫೂಟ್ ಗುಮ್ಮ ನಾವು ತೆಗ್ಗ ಕರೆಕ್ಟಾಗಿ ತಕ್ಕೋಬೇಕ್ರಿ. ಈ ರಿಂಗ್ ಬಿಟ್ಟು ಮೆಥಡ್ ರಾಜಸ್ಥಾನ, ಯು ಪಿ, ಹರಿಯಾಣ ಏನ್ ಈ ಕಡೆ ಏನ ನಮ್ಮ ಸ್ಟೇಟ್ ಅದಾವಲ್ಲ, ಇಲ್ಲೆಲ್ಲ ಉಸಿಕಿನ ಅಂಶ ಹೆಚ್ಚತ್ರಿ. ಮಣ್ಣ ಎಷ್ಟ್ ಹಡ್ತಿ ಅಷ್ಟು ಬರ್ತೈತಿ. ಲೂಸ್ ಜಮೀನು, ಅದ್ರಾಗ ಭಾಳ ತಾಕತ್ ಹತ್ತಲ್ರಿ. ನಾವ ನೇಗ್ಲಾನ ಹಾಕಬೇಕು, ನಾವು ಬಲರಾಮ ಹಾಕಬೇಕು ಅನ್ನೋದು ಅಲ್ಲಿ ಇಲ್ರಿ. ಆ ಕಡೆಯಿಂದನ ಈ ರಿಂಗ್ ಬಿಟ್ಟು ಮೆಥಡ್ ಕುಣಿಗಬ್ಬ ನಾವು ಮಾಡತ್ತೇವ್ರಿ. ಅದಕ್ಕೆ ನಾವೇನ್ ಮಾಡ್ಕೋಬೇಕು, ಪೈಲ ಪಕ್ಕ ನಾವು ಇದ್ರ ಪಲ್ಟಿ ನೇಗಿಲ ಹೊಡಿಬೇಕು, ಬಲರಾಮ್ ಹಾಕಬೇಕು, ರೂಟ್ರ್ ಹೊಡಿಬೇಕು ಅಂತ ಇದನ್ನ ಒಂದು ಹತ್ತು ಹದಿನೈದು ದಿವಸ ಬಿಟ್ಟು ಎಲ್ಲ ಕೂತ್ ಮ್ಯಾಲೊತ್ತ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡು ನಾವು ಕಬ್ಬ ಹಚ್ಕೋಬಹುದ್ರಿ. ನಾವು ಡೈರೆಕ್ಟ್ ಕಬ್ಬ ಜರ ಹತ್ತಿರ ರಿಂಗ್ ಬಿಟ್ಟು ಮೆಥಡ್ದಾಗ ಕಮ್ ಸೆ ಕಮ್ಮ ನೀವು ಎಷ್ಟು ಇಟ್ಕೋತಿರಲ್ಲ ಬೀಜ ಅಷ್ಟು ಇಡ್ಬೋದ್ರಿ. ನೀವು ಇಪ್ಪತ್ತು ಇಡ್ಬೋದು, ಹದಿನೈದು ಇಡ್ಬೋದು, ಹನ್ನೆರಡು ಇಡ್ಬೋದು. ಆ ಬೀಜ ಬೇರೆಲ್ಲ ಒಂದ ತಮದಲ್ಲಿ ಗೋಳೆ ಆಗಿ ನಮಗೆ ಇಳುವರಿ ಕೊಡೋದಿಲ್ಲ, ಕಬ್ಬು ಎದ್ದು ಬರೋದಿಲ್ರಿ. ಅದಕ್ಕೆ ನಾವು ಇದನ್ನ ಬಲರಾಮ್ ಹಾಕೋದಾಗ್ಲಿ, ನೇಗ್ಲ ಹೊಡ್ಕೊಳ್ಳೋದಾಗ್ಲಿ, ಇದನ್ನ ರೂಟರ್ ಹೊಡಿದಾಗ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕ್ರಿ. ಇಲ್ಲಂದ್ರೆ ರಿಂಗ್ ಬಿಟ್ಟು ಮೆಥಡ್ ಮಾಡೋದು ಬೇಡ. ರಿಂಗ್ ಬಿಟ್ಟು ಮೆಥಡ್ ಮಾಡ್ರೆ ಪೈಲಾ ಬೆಳೆ ಏನೋ ಚಲೋ ಬರ್ತೈತ್ರಿ, ಆದ್ರೆ ಎರಡನೇ ಬೆಳೆಗೆ ಫುಲ್ಲ ಒಳಗೆ ಸುತ್ತ ಹಾಕೋತೈತಿ, ಸರಿಯಾಗಿ ಬೇರ್ ಬಿಡುದಿಲ್ರಿ. ಇದನ್ನ ಯಾವಾಗಲೂ ನೆನಪಿಟ್ಟುಕೋರಿ, ರಿಂಗ್ ಬಿಟ್ಟು ಮೆಥಡ್ ಮಾಡ್ತಾರತ್ತ ಹೇಳಿಕಿಸಿಂದ ಇದನ್ನ ಪಟ್ಟ ನಾವು ತೆಗ್ಗಾ ಕಡ್ಕೊಂಡು ಮಾಡೋದು ತಪ್ಪೈತ್ರಿ ನನಗೆ ಅನಿಸಿಕೆ ಪ್ರಕಾರ. ನೀವು ಹೆಂಗೆ ಮಾಡ್ಕೋತೀರಿ ನಿಮ್ಮ ಮೇಲಿಂದ ಬಿಟ್ಟು ವಿಷಯ, ನಾ ಮಾಡೋ ಲೆಕ್ಕಲೆ ನಿಮ್ಗೆ ಹೇಳತ್ತನು. ಇನ್ನು ಮುಂದೆ ಏನು ಮಾಡ್ತಾನ ಅನ್ನೋದು ನಿಮಗೆ ನಾ ಹೇಳ್ಕೊಡ್ತೇನೆ ರೀ. ಬರ್ರಿ ಈಗ ನೋಡೋಣ. ಇಲ್ಲಿ ನೋಡ್ರಿ, ಕುಣಿ ತೆಗ್ಯಾತಾರು, ಕುಣಿ ಎಷ್ಟು ತೆಗ್ಗಾಗ್ತಾವು ಏನು ಅನ್ನೋದ ನಿಮ್ಗೆ ತೋರಿಸ್ತೇನ್ರಿ. ವೀಕ್ಷಕರೇ, ನಮ್ಮ ತಾಗೇನು ಮಿಷನ್ ಇಲ್ಲ, ಆದ್ರೆ ನಾವು ಕುರುಪಿಲೇನ ಒಂದೊಂದು ಕಣ್ಣು ಕಡಿತೇವ್ರಿ ನಾವು. ನೋಡ್ರಿ ನೀವು ಹೆಂಗೆ ಕಡಿತೇವ್. ಇಲ್ಲಿ ನೋಡ್ರದ ಕರೆಕ್ಟ್ ಕಣ್ಣು ಒಂದೊಂದು ಕಣ್ಣು ಬಂದವ್ರದ ಕಾಣತ್ತಾವಲ್ರಿ. ಈ ರೀತಿ ಕಡ್ಕೋಬೋದ್ರಿ. ಎಷ್ಟೊತ್ತಾಗೋದೈತಿ, ಅರ್ಧ ತಾಸಿನ್ಯಾಗ ಜವಂದೆ ಗಾಡಿ. ಇಲ್ಲಿ ನೋಡ್ರಿ, ಬೀಜೋಪಚಾರ ನಾವ ಗೋಮೂತ್ರದಿಂದ ಮಾಡಾಕತ್ತೇವ್ರಿ. ನಮಗೆ ತಿಳಿದಷ್ಟ ನನಗಿದ ಯಾಕೋ ಕರೆಕ್ಟ್ ಅನಿಸ್ತು, ಅದಕ್ಕೆ ಈಗ ಈ ರೀತಿ ಡೈರೆಕ್ಟಾಗಿ ಮಾಡತ್ತವ್ರಿ. ಬೀಜೋಪಚಾರ ಮಾಡ್ಬೇಕ್ರಿ, ಮಾಡಲ್ಲ ಮಾಡಿದ್ವಿ ಅಂದ್ರೆ ನಾಳೆ ಭಾಳ ತ್ರಾಸ ಬರ್ತೈತಿ, ಅದಕ್ಕೆ ಮಾಡತ್ತವ್ರಿ. ಒಳಗೆ ಸೂರ್ಯಾಡುವಂಗ ಹೊಡ್ಯಾತವ್ರಿ. ವೀಕ್ಷಕರೇ, ಇದೇನ್ರಿದ ಬೂದಿ. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಬೂದಿ ಒಳಗ ಪೊಟ್ಯಾಶ್ ಅಂಶ ಐತೆ ಅಂತಾರೆ. ಇದರಿಂದ ಕಬ್ಬಾಗ್ಲಿ ಯಾವ ಬೆಳೆ ಆಗಲಿ ಚೆನ್ನಾಗಿ ನಾಟಿ ಬರ್ತಾವಂತ ಹೇಳಿದ್ ನಾ ಕೇಳಿನ್ರಿ. ಅದಕ್ಕೆ ನಾ ಈಗ ಈ ಆರ್ಗಾನಿಕ್ ಒಳಗ ಸಾವಯವ ಕೃಷಿ ಒಳಗ ಬೂದಿ ಉಪಯೋಗ ಮಾಡತ್ತೇನೆ. ನಾ ಹೆಂಗ್ ಹಾಕ್ತೇನೆ ನೋಡ್ರಿ.
ರೈತ ಬಾಂಧವ್ರೇನೋ ತುಪ್ಪಿ ಗೊಬ್ಬರ ಹಾಕಾಕ್ತವ್ರಿ. ದೊಡ್ಡ ಬುಟ್ಟಿಲೆ ಎರಡು ಕುಣಿಗೆ ಹಾಕ್ತೇವೆ, ಸಣ್ಣ ಬುಟ್ಟಿಲ ಒಂದು ಕುಣಿಗೆ ಹಾಕಾಕ್ತವ್ರಿ. ಕಮ್ಮಿ ಇದ್ದಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತೇವೆ. ಒಂದೊಂದು ಕುಣಿಗೆ ಒಂದೊಂದು ಬುಟ್ಟಿ, ಇಲ್ಲ ದೊಡ್ಡ ಬುಟ್ಟಿ ಇದ್ರೆ ಎರಡು ಕುಣಿಗೆ ಒಂದು ಬುಟ್ಟಿ. ವೀಕ್ಷಕರೇ, ಇಪ್ಪತ್ತೈದು ಕಣ್ಣು ಕುಣ್ತಾವ್ ನೋಡಿ, ಹೆಚ್ಚಕಮ್ಮ ಇಪ್ಪತ್ತೈದ ಇಪ್ಪತ್ತಾರ ಇಪ್ಪತ್ತಾರು ಕಣ್ಣು ಕೂತಾವ್ರಿ. ಈ ರೀತಿ ಇಟ್ಕೋಬೇಕ್ರಿ, ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ. ಇದು ಕರೆಕ್ಟಾನ ಪ್ರೊಸೀಜರ್ ಐತ್ರಿ. ಇದಕ್ಕೆ ಕರೆಕ್ಟ್ ಎರಡು ಫುಟ್ ಅಡಗಲ, ದೀಡ್ ಫುಟ್ ಗುಮ್ಮಿಗೆ ಎರಡು ಫುಟ್ ಅಡಗಲ ಒಳಗೆ ಇಪ್ಪತ್ತೈದು ಕಣ್ಣು ಮಿನಿಮಮ್ ಕುಣಿಸ್ಬೋದ್ರಿ. ಈ ರೀತಿ ನೋಡಿದ್ರಲ್ಲ, ಬೀಜ ಇಡುವತ್ನಾಗ ರೀ ಈ ರೀತಿ ಇಟ್ಕೋಬೇಕ್ರಿ. ಏನು ಹೆಚ್ಚಕಮ್ಮ ನಡಿತೈತಿ, ಬೀಜ ದೊಡ್ಡ ಸಣ್ಣದಾಗಿದ್ರೆ ಈ ರೀತಿ ಇಟ್ಕೋಬೇಕ್ರಿ. ಮತ್ತು ಬೀಜ ತಗೋ ಹೊತ್ನ್ಯಾಗ ಯಾರ್ಯಾರು ಹಿಡ್ದಿರ್ತಾರ ಅವ್ರಿಗೆ ಹೇಳ್ಬೇಕ್ರಿ, ಈ ರೀತಿ ಕಣ್ಣದು ಹಾದದ್ದು ತೆಗೆದು ಹೋಗಿರಿ ಅಂತ ಹೇಳಿ ನೋಡ್ಕೊಂಡು ಹಚ್ಬೇಕ್ರಿ. ಹಚ್ಚಿ ಉಪಯೋಗ ಇಲ್ಲ. ಈ ರೀತಿ ಕಣ್ಣದು ಹೋಗಿದ್ದು ಇಲ್ಲ ಹಿಂಗೆಲ್ಲ ರೆಡ್ ಆಗಿತ್ತು, ಹುಳ ಹತ್ತಿತ್ತಂದ್ರೆ ತೆಗೆದು ಹೊಕ್ಕೊಂಡು ನಾವು ಈ ರೀತಿ ರಿಂಗ್ ಬಿಟ್ಟಿದಾಗ ಇಟ್ಕೋತ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಿ ಇಟ್ಟದಾರು. ಈ ರೀತಿ ನಾವು ಮಾಡ್ಕೊಂಡೀವಿ ಅಂದ್ರೆ ಹೆಚ್ಚಾಕಮ್ಮ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರ ಇಪ್ಪತ್ತೈದ ಗಣಿಕೆ ಕಣ್ಕೊಂಡ್ತಾವ್ರಿ. ಈಗೆಲ್ಲ ಹಿಡ್ದು ಆಗೈತ್ರಿ. ಈಗ ಮಣ್ಣು ಮುಸ್ತೀನಿ ಇವಕ್ಕ. ಭಾಳ ಮಣ್ಣು ಹಾಕೋಂಗಿಲ್ಲ, ಅಟ್ಟ ಸುಮ್ಮ ಹಿಂದಾಗಡೆ ಇದು ಮಾಡಕ್ಕೆ ಬರ್ತೈತಿ. ಈ ರೀತಿ ಮಣ್ಣು ಮುಚ್ಕೊಂಡು ರೈತ ಬಾಂಧವ್ರಿ, ಕುಣಿಗಬ್ಬ ಹಚ್ಚೋದು ಮುಗಿತ್ರಿ. ಎಲ್ಲ ಕ್ಲಿಯರ್ ಮಾಡೇವ್ರಿ, ನೋಡ್ಕೊಳ್ರಿ. ಈ ರೀತಿ ನೀವು ಮಾಡ್ಕೊಳ್ರಿ. ಆದ್ರೆ ನಾ ಇದನ್ನ ಟ್ರಯಲ್ ನೋಡ್ಬೇಕಂತ ಹೇಳಿ ಇಷ್ಟ ಮಾಡೇನ್ರಿ. ಮತ್ತು ಹೆಂಗೆ ಹೆಂಗೆ ಮಾಡಿದ್ರು ಅನ್ನೋದು ಎಲ್ಲ ನೀವು ಡಿಕ್ಲೇರ್ ನೋಡಿದಿರಿ. ಮಣ್ಣು ತುಂಬಿದನ್ ನಾನು ಎಲ್ಲ ಕ್ಲಿಯರ್. ಬೀಜ ಮ್ಯಾಲ ಭಾಳ ಮಣ್ಣು ಬೀಳಬಾರ್ದ್ರಿ. ಅಟ್ಟ ಒಂದು ಇಂಚ ದೀಡ್ ಇಂಚ ಮಣ್ಣು ಹಾಕುದ್ರಿ. ಇನ್ನು ನಾ ಇದಕ್ಕೆ ಡ್ರಿಪ್ ಮಾಡವನ್ರಿ. ಇದಕ್ಕೆ ಈಗ ನೀರು ಹಾಕಾಗತ್ತವು.
ರೈತ ಬಾಂಧವ್ರೆ, ಎಲ್ಲ ನೀವು ವಿಡಿಯೋ ನೋಡ್ಕೊಂಡ್ರಿ ನಾ ಏನೇನು ಮಾಡಿದ್ನು ಅನ್ನೋದು. ಆದ್ರೆ ಇನ್ನೊಂದು ಎರಡು ಸೆಕೆಂಡ್ ಹೇಳ್ತೇನೆ ರೀ. ಕುಣಿಂದ ಕುಣಿಗೆ ಐದು ಫೂಟ ಗ್ಯಾಪ್ ಇಟ್ಟೇನ್ರಿ. ಕುಣಿ ತೆಗ್ಗ ದೀಡ್ ಫೂಟ, ಕುಣಿ ಅಡಾಗ್ಲೆ ಎರಡು ಫೂಟ್ ರೀ. ಅದ್ರಾಗ ನಾನು ತುಪ್ಪಿ ಗೊಬ್ಬರ ಬೂದಿ ಉಪಯೋಗ ಮಾಡಿ C O eighty six zero thirty two ಕಬ್ಬ ಉಪಯೋಗ ಮಾಡೇನ್ರಿ. ಇದು ಹೆಂಗೆ ಬರ್ತೈತೆ ಅನ್ನೋ ನೋಡೋಣ್ರಿ. ಇದನ್ನ ಸ್ಟೆಪ್ ಸ್ಟೆಪ್ ವೈಸ್ ಇದನ್ನ ಆರ್ಗಾನಿಕ್ ಸಾವಯವ ಕೃಷಿ ಮಾಡಿ ನಿಮಗೆ ಕಂಟಿನ್ಯೂ ತೋರಿಸ್ತಾ ಇರ್ತೇನೆ ರೀ. ಇನ್ನು ಒಂದು ತಿಂಗಳು ಬಿಟ್ಟ ಹೆಂಗೆ ಜರ್ಮಿನೇಷನ್ ಆಗೈತಿ, ಹೆಂಗೆ ಕಬ್ಬು ಬೆಳೆದು ಬಂದೈತಿ ಅನ್ನೋದು ವಿಡಿಯೋ ಮಾಡ್ತೇನೆ ರೀ. ಮತ್ತು ಮುಂದೆ ಬರ್ಬರ್ತ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ದಾಗ ನೀವು ಕಂಟಿನ್ಯೂ ಇರ್ರಿ. ನೀವು ಕುಣಿಗಬ್ಬು ಹೆಂಗೆ ಬರ್ತೈತಿ ನೋಡ್ಕೊಳ್ರಿ. ಮತ್ತು ಇದಕ್ಕೆ ಇನ್ನು ಡ್ರಿಪ್ ಮಾಡೋ ರೀ. ಇದ ಈಗ ಕೈಯಿಂದ ನೀರು ಹಾಕ್ತೇನೆ ರೀ, ಸ್ವಲ್ಪ ಪೈಪ್ದಿಂದ ಬಿಡ್ತನು. ಇನ್ನು ಇದಕ್ಕೆ ಡ್ರಿಪ್ ಮಾಡೋ ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ ರೀ ನಿಮ್ಗೆ. ಹಂತ ಹಂತವಾಗಿ ವಿಡಿಯೋ ಮಾಡ್ತಾ ಇರ್ತೇನೆ ರೀ. Wali Village Life Kannada ಒಳಗೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕಬ್ಬು ಹೆಂಗೆ ಹೆಂಗೆ ಬರ್ತೈತಿ, ಏನೇನು ಬರ್ತೈತಿ, ಫುಲ್ ಆರ್ಗಾನಿಕ್ದಾಗ ಫುಲ್ ಸಾವಯವ ಕೃಷಿ ಒಳಗೆ ಇದನ್ನು ತೋರಿಸ್ತೇನೆ ರೀ. ಈ ಥರ ಸಾವಯವ ಏನೇನು ನಾವು ಉಪಯೋಗ ಮಾಡ್ತಾನೆ, ಏನೇನು ಔಷಧ ಉಪಯೋಗ ಮಾಡ್ತಾನೋ, ಏನು ಮಾಡ್ತಾನೋದು ಎಲ್ಲ ಡಿಕ್ಲೇರ್ ಎಲ್ಲ ವಿಡಿಯೋ ಒಳಗೆ ಹೇಳ್ಕೊಡ್ತೇನೆ ರೀ. Wali Village Life ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾ ಮುಂದೆ ಬರುವಂಥ ವಿಡಿಯೋ ನೋಡ್ಕೋತೀರಿ ಅಂತ ಹೇಳಿ ಮುಗಿಸ್ತೇನೆ ರೀ. ಮುಗಿಸೋಕ್ಕಿಂತ ಮುಂಚೆದ ಏನಾರು ಈ ಕೆಲಸ ಬಗ್ಗೆ ನಿಮ್ಗೆ ಎಲ್ಲರೂ ಲೈಕ್ ಆಗಿತ್ತು, ಎಲ್ಲ ವಿಡಿಯೋ ನೋಡಿದೇರಿ, ಹಾಪ ಮಾಡಿದಾರ ಒಂದಾಗಿದ್ದಾರೆ, ಒಂದು ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ, ಅವರು ಜರ ನೋಡ್ಕೊಳ್ಳಿ, ಮುಂದೆ ರೈತಕ್ಕೆ ಒಳಗೆ ಅವರು ಮುಂದಾಗ್ಲಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಂದವ್ರೆ, ಜೈ ಹಿಂದ್.